ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನಸ. ಸೊ ಬೆಳಗ್ಗೆನೇ ಎದ್ದು ನಮ್ಮತ್ತೆ ತೊಪ್ಪು ನೀರಿಡೋಕ್ಕೆ ಬಾಗಿಲಿಗೆ ತೊಪ್ಪೆನೆಲ್ಲ ಕಲ್ಸ್ಕೊತಾ ಇದ್ದಾರೆ. ವೀವ್ ನಿಜವಾಗ್ಲೂ ಬೆಳಗ್ಗೆ ಹೊತ್ತು ಊರಲ್ಲಿ ಸಖತ್ತಾಗಿರುತ್ತೆ, ಬಟ್ ಸಿಕ್ಕಾಪಟ್ಟೆ ಚಳಿ ಇತ್ತು. ಹಿಮ ಸುರಿತಾನೇ ಇತ್ತು ಹಂಗೆ. ಎಂಟು ಗಂಟೆ ಆಗಿದ್ರು ನಮ್ಮ ಮಾವ ಪಾಪ ಎದ್ದು ಚಳಿ ಅಂದ್ಬಿಟ್ಟು ರಗ್ಗೋಸ್ಕೊಂಡು ಕೂತಿದ್ರು. ಇವನು ಅವ್ರಿಗೆ ರೇಗಿಸ್ತಾವನೆ, ಎದ್ದೊಳು ತಾತ, ಇಲ್ಲ ಶೂಟ್ ಮಾಡಿಬಿಡ್ತೀನಿ ಶೂಟ್ ಮಾಡಿಬಿಡ್ತೀನಿ ಅಂದ್ಕೊಂಡು. ನಮ್ಮ ಪುಟಾಣಿ ಇನ್ನೂ ಎದ್ದೇ ಇರಲಿಲ್ಲ. ಅವನಿಗಂತೂ ನಿದ್ದೆ ಸಾಕಾಗಿಲ್ಲ ಅಂತಂದರೆ ಅವನು ಒಂಬತ್ತು ಹತ್ತು ಗಂಟೆ ಆದ್ರೂ ಎದ್ದೊಳೋದೇ ಇಲ್ಲ. ಇನ್ನು ಬೆಳಗಿನ ತಿಂಡಿಗೆ ನಾನು ಟೊಮೊಟೊ ಬಾತ್ನ ಮಾಡಿದ್ದೆ. ಅದೇನು ಅಂತಲೇ ಗೊತ್ತಿಲ್ಲ, ಬೆಂಗಳೂರಲ್ಲಿ ಮಾಡಿದ್ರೆ ನಾನು ಊರಲ್ಲಿ ಮಾಡಿದಷ್ಟು ಅಡುಗೆ ರುಚಿನೇ ಬರಲ್ಲ, ನೀರು ವ್ಯತ್ಯಾಸ ಹಂಗಿರುತ್ತೋ ಏನೋ ಒಂದು ಗೊತ್ತಿಲ್ಲ. ಹಾಗೆ ನಮ್ಮ ಚಿಕ್ಕ ರೂಮಲ್ಲಂತೂ ನಮ್ಮ ಚಿಕ್ಕಪ್ಪ ಅವರು ಮನೆ ಕಟ್ಟೋ ಟೈಮಲ್ಲಿ ಅವ್ರ ಮನೇಲಿ ಇದ್ದಿದ್ದ ಐಟಮ್ಸ್ ಎಲ್ಲ ತಂದಿಲ್ಲಿ ಇಟ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಇಲಿ ಅಂತೂ ಒಂದು ಹತ್ತು ಹದಿನೈದು ಇಲಿನ ಹೊಡೆದು ಸಾಯಿಸಿದ್ದಾರೆ ಅವ್ರ ಐಟಮ್ ಎಲ್ಲ ಎತ್ಕೊಂಡು ಹೋಗ್ಬೇಕಾದ್ರೆ. ನೋಡಿ, ಹೊಸ ಚಾಪೆ ಇದನ್ನು ನಾವು ಯೂಸೇ ಮಾಡಿರಲಿಲ್ಲ, ಎಲ್ಲ ಕಚ್ಚಿ ತಿಂದ ಹಾಕ್ಬಿಟ್ಟಿದೆ. ಎಷ್ಟೊಂದು ಐಟಮ್ಸು, ಎಷ್ಟು ನನ್ನ ತಮ್ಮನ ಬಟ್ಟೆ, ನನ್ನ ತಂಗಿ ಬಟ್ಟೆಗಳನ್ನೆಲ್ಲ ಕಚ್ಚಾಕ್ಬಿಟ್ಟಿತ್ತು ಇಲಿ. ಹಾಗೆ ಮನೆ ಹತ್ರನೇ ನವಿಲು ಬಂದಿತ್ತು ನೋಡಿ, ಎಷ್ಟು ಸಖತ್ತಾಗಿ ಓಡಾಡ್ತಿತ್ತು ಗೊತ್ತಾ ಅಲ್ಲಿ. ಹಾಗೆ ಇನ್ನೊಂದು ಕಟ್ಟೆ ಮೇಲೆ ಕೂತಿತ್ತು, ಬಟ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋದೆ, ಅದು ಆ ಕಡೆ ಆರು ಹೋಗ್ಬಿಡ್ತು. ಅದೇನೋ ಸೌಂಡ್ ಆಯಿತು, ಆ ಕಡೆ ನಾಯಿ ಏನೋ ಕೂಗ್ತು ಅನಿಸುತ್ತೆ. ಸೊ ಹಾಗಾಗಿ ಅದು ಓಡೋಗ್ತಾ ಇದೆ. ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ದೇವರಿಗೆ ಹೊರಟ್ವಿ. ಹೇಳ್ಬೇಕಂತಂದರೆ ನಾವು ಕಾರ್ತಿಕ್ ಮಾಸದಲ್ಲೇ ಪೂಜೆ ಮಾಡಿಸ್ಬೇಕು, ಬಟ್ ಈ ಸಲ ರಜಾ ಯಾವುದು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಾರ್ತಿಕದಲ್ಲಿ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಹೋಗಿದ್ವಿ ಪೂಜೆ ಮಾಡಿಸ್ಕೊಂಬರೋದಕ್ಕೆ. ಹಾಗೆ ಅಲ್ಲಿ ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಪೂಜೆ ಐಟಮ್ಸ್ ಎಲ್ಲ ಅದೇ ಅದೇ ಊರಲ್ಲೇ ಅಲ್ಲೇ ಕಟ್ಸ್ಕೊಂಡು ಎಲ್ಲ ತೊಗೊಂಡೋದ್ವಿ. ಇಲ್ಲಿಂದ ತೊಗೊಂಡೋಗೋದೇನು ಅಂತ ಹೇಳ್ಬಿಟ್ಟು. ಹಾಗೆ ಫಸ್ಟು ನಾವಿಲ್ಲಿ ಹೊನ್ನತ್ ಮಶ್ನಮ್ಮ ಹಾಗೆ ರಾವಳೇಶ್ವರ ಸ್ವಾಮಿ ಒಂದೇ ಕಡೆ ದೇವಸ್ಥಾನ ಇದೆ. ಫಸ್ಟು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಇನ್ನೊಂದು ದೇವ್ರಿಗೆ ಹೋಗ್ತೀವಿ. ಪೂಜೆ ಐಟಮ್ಸ್ ಎಲ್ಲ ತಟ್ಟೆಗೆ ತುಂಬಿಕೊಂಡು, ನಮಗಿಂತ ಮುಂಚೆ ಯಾರೋ ಬಂದು ಪೂಜೆ ಮಾಡಿಸ್ತಿದ್ರು. ಅದಾದಮೇಲೆ ನಾವು ಕೂಡ ಪೂಜೆ ಮಾಡಿಸಿದ್ವಿ. ಇದೇ ನೋಡಿ ನಮ್ಮ ಮನೆ ಹೆಣ್ದೇವರು, ಸಿಕ್ಕಾಪಟ್ಟೆ ಕೋಪ ಇದೆ ಅವ್ರಿಗೆ, ಸಖತ್ತು ಪವರ್ಫುಲ್ಲು. ಹಾಗೆ ಇದು ಶ್ರೀ ರಾವಳೇಶ್ವರ ಸ್ವಾಮಿ. ಹೇಳ್ಬೇಕಂದ್ರೆ ಈ ದೇವಸ್ಥಾನದಲ್ಲಿ ನನಗೆ ಬಲಭಾಗದಿಂದ ಹೂವನ್ನ ಕೊಟ್ಟರು ದೇವರು. ನನಗಂತೂ ನಿಜವಾಗ್ಲೂ ಒಂದು ಕ್ಷಣ ಕಣ್ಣಲ್ಲಿ ನೀರೇ ತುಂಬ್ಕೊಂಡ್ಬಿಡ್ತು. ತುಂಬ ಖುಷಿಯಾಯಿತು ನನಗೆ. ಹಾಗೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ನವಿಲೂರು ಬೀರೇಶ್ವರ ಸ್ವಾಮಿ. ಇದೆಲ್ಲ ಉದ್ಭವ ಮೂರ್ತಿಗಳೇ. ಹಾಗೆ ಅವರು ನಾನು ವೀಡಿಯೋ ತೊಗೊಳ್ತಾ ಇದ್ದೆ, ಫೋಟೋ ಹಿಡ್ಕೊತಾ ಇದ್ದೆ, ಅವ್ರಿಗೇನು ಕೇಳಲಿಲ್ಲ, ಪರವಾಗಿಲ್ಲ ಆಯಿತು ತೊಗೊಳ್ಳಿ ಅಂತ ಅವರೇ ಹೇಳಿದ್ರು. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗೋಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಲ್ದನ್ನ ಕೊಟ್ಟಿದ್ರು ಪ್ರಸಾದ. ಸೊ ಅದನ್ನು ತಿನ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಕೂತಿದ್ವಿ. ಇದು ಕೂಡ ಉದ್ಭವ ಮೂರ್ತಿಗಳೇ. ಇದು ದೇವಸ್ಥಾನದ ಹೊರಗಡೆ ಇತ್ತು. ಸೊ ನಾನು ಆ ಕಡೆ ಈ ಕಡೆ ಎರಡು ಕಡೆಯೂ ಇತ್ತಲ್ವ, ಹಾಗಾಗಿ ಏನು ಇದು ಅಂತ ನಾನು ಅವ್ರನ್ನ ಕೇಳಿದೆ.
ಆಗ ಅವ್ರು ಹೇಳಿದ್ರು, ಇವರು ಕಾವಲುಗಾರರು ಕಣಪ್ಪ, ದೇವ್ರಿಗೆ ಕಾವಲು ಕಾಯ್ತಾರೆ ಇವರು ಹೊರಗಡೆ ಅಂತ ಅಂದರು. ಸೊ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಹೇಳ್ಬೇಕಂತಂದರೆ ಹಳ್ಳಿಗಳ ಕಡೆ ಸಖತ್ತು ಗ್ರೀನರಿ ನೋಡೋದಕ್ಕೆ ಎಷ್ಟು ಚೆಂದ ಕಾಣ್ತಾ ಇರುತ್ತಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ ಅದನ್ನೆಲ್ಲ ನೋಡಿದ್ರೆ. ಅದೆಲ್ಲ ಬೆಂಗಳೂರಲ್ಲಿ ನಿಜವಾಗ್ಲೂ ಸಿಗೋದೇ ಇಲ್ಲ. ಇದು ಟಿ ನರಸೀಪುರದ ಹೊಳೆ, ಹಾಗೆ ಇದು ಸೇತುವೆ. ಈಗ ಚೆನ್ನಾಗಿ ಮಾಡಿದ್ದಾರೆ ಸೇತುವೆ ಎಲ್ಲ. ಅವಾಗೆಲ್ಲ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ, ಈಗ ಚೆನ್ನಾಗಿ ಮಾಡಿದ್ದಾರೆ. ಮನೆಗೆ ಕೂಡ ಬಂದ್ವಿ. ಡೋರ್ ಓಪನ್ ಆಗಿದ್ರು ನನ್ನ ಮಗ ಬೇಕು ಬೇಕು ಅಂತ ನಮ್ಮ ಅತ್ತೆಗೆ ಎದುರಿಸ್ತೀನಿ ಅಂದ್ಕೊಂಡು ಡೋರ್ನ ನಾಕ್ ಮಾಡ್ತಾನೆ ಇದ್ದ. ಆಮೇಲೆ ಅವ್ರು ಬೈದರು, ಏಯ್ ಡೋರ್ ತೆಗ್ದಿದ್ದೀನಿ ಬಾರೋ ಒಳಗೆ ಅಂತ. ಆಮೇಲೆ ಹೋದ. ನಮ್ಮ ಅತ್ತೆ ಅಂತೂ ಧಾರಾವಾಹಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಅವ್ರಿಗಂತೂ, ಧಾರಾವಾಹಿ ನೋಡ್ಕೊಂಡು ಕೂತಿದ್ರು. ಆಮೇಲೆ ದೇವಸ್ಥಾನದಿಂದ ಪ್ರಸಾದ ತಂದಿದ್ವಿ, ಮನೆಗೂ ಕೂಡ ಪ್ರಸಾದ ಕೊಟ್ಟಿದ್ರು ಅವ್ರು ತೊಗೊಂಡೋಗಿ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಅಲ್ಲಿ ಪೂಜೆ ಎಲ್ಲ ಮಾಡಿಸಿದ ಬಾಳೆಹಣ್ಣೆಲ್ಲ ಇನ್ನು ವೇಸ್ಟ್ ಆಗುತ್ತೆ, ಯಾರು ಅಷ್ಟು ಬಾಳೆಹಣ್ಣು ಇಷ್ಟಪಟ್ಟು ತಿನ್ನಲ್ಲ ಅಂದ್ಬಿಟ್ಟು ಕಾಯಿ ಎಲ್ಲ ಇತ್ತಲ್ವ ಎಲ್ಲನೂ ಹಾಕಿ ಪಂಚಾಮೃತ ಥರ ಮಾಡಿದರು ಪ್ರಸಾದ. ಸಖತ್ತಾಗಿತ್ತು. ದೇವಸ್ಥಾನದಲ್ಲಿ ಕೊಟ್ಟಿದ್ದೆ ಒಂದು ಪ್ರಸಾದ ಆಯಿತು, ಮನೆಗೆ ತಂದಮೇಲೆ ಅದು ಇನ್ನೊಂದು ಥರ ಪ್ರಸಾದ ಮಾಡಿದ್ರು ನಮ್ಮ ಮನೆಯವರು. ಪ್ರಸಾದನೂ ಕೂಡ ತಿನ್ಕೊಂಡು ಊಟನೂ ಕೂಡ ಮಾಡ್ಕೊಂಡ್ವಿ. ನಮ್ಮ ಮತ್ತೆ ನಾವು ಬರೋಷ್ಟರಲ್ಲೇ ಅಡುಗೆನೂ ಮಾಡಿದರು. ಆಮೇಲೆ ನಮ್ಮ ಮಾವ ದೇವಪಟ್ಟಣಕ್ಕೆ ಹೋಗಬೇಕು, ನಾನು ಅಲ್ಲಿ ಹೊಲ ನೋಡಬೇಕು, ಉಳ್ಳಿ ಚೆಲ್ಸಿದ್ರು ನಮ್ಮ ಮಾವ. ಆ್ಯಕ್ಚುಲಿ ಹೋಗ್ಬೇಕು ಹೋಗಬೇಕು ಅಂತ ಇದ್ದರು. ಅದಕ್ಕೆ ನಮ್ಮ ಮನೆಯವರು ಊಟ ಮುಗಿಸ್ಕೊಂಡು ಅವ್ರನ್ನೂ ಕೂಡ ಕರ್ಕೊಂಡು ಹೋದರು. ನಮ್ಮ ಮಾವ ಉಳ್ಕೊತೀನಿ ಅಂತ ಹೋಗಿ ಮತ್ತೆ ವಾಪಸ್ ಬಂದರು. ಆಮೇಲೆ ನಮ್ಮ ಅತ್ತೆ ಹಾಲು ಕರ್ಕೊಂಡು ತೊಗೊಂಡು ಹೋಗ್ತಾಯಿದ್ರು, ಹಾಲು ಕರ್ಕೊಂಡು ತೊಗೊಂಡೋದ್ರು. ಹಾಗೆ ಈ ಕಡೆ ಹುಲ್ಲನ್ನೆಲ್ಲ ತಂದು ಹಂಗೆ ಹಾಕ್ಬಿಟ್ಟಿದ್ರು, ಮೆದೆ ಹಾಕಿರಲಿಲ್ಲ ಇನ್ನು. ಅಂದರೆ ಇವಾಗೆಲ್ಲ ಈ ಥರ ಮಷೀನಲ್ಲೇ ರೋಲ್ ಮಾಡಿ ಆ ದಾರನೂ ಕೂಡ ಟೈ ಮಾಡಿ ಈ ಥರ ಕೊಟ್ಬಿಡುತ್ತೆ ಮಿಷಿನೇ. ಮುಂಚೆ ಎಲ್ಲ ಆದರೆ ಎರಡು ಮೂರು ದಿನ ಆಗ್ತಿತ್ತಂತೆ, ನಮ್ಮ ಅತ್ತೆ ಹೇಳ್ತಿದ್ರು ನನಗೆ. ಹುಲ್ಲು ಗುಡ್ಸೋಕ್ಕೆ ಆಳುಗಳಿಗೆ ಎಲ್ಲ ಕೆಲಸ ಸಿಕ್ತಿತ್ತು, ಇವಾಗೆಲ್ಲ ಕೆಲಸನೂ ಮಿಷಿನೇ ಮಾಡುತ್ತೆ ಅಂತ ಅಂತಿದ್ರು ಅವರು. ಇದನ್ನೆಲ್ಲ ನೀಟಾಗಿ ಮೆದೆ ಹಾಕೋಬೇಕು. ಹಾಗೆ ನಮ್ಮ ಅತ್ತೆ ತೊಗರಿಕಾಯಿ ತೊಗೊಂಬಂದಿದ್ರು, ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಸಾಂಬಾರೇ ಮಾಡು ಪರವಾಗಿಲ್ಲ ಅಂದರು. ಆಮೇಲೆ ಅವ್ರಿಗೆ ಏನು ಅನ್ನಿಸ್ತು ಏನೋ ಗೊತ್ತಿಲ್ಲ, ಉಪ್ಸಾರು ಮಾಡು ಅಂತ ಅಂದರು. ಆಮೇಲೆ ಉಪ್ಸಾರು ಮಾಡೋಕ್ಕೆ ಕಾಯೆಲ್ಲ ಹಿಡ್ಕೋತಾ ಇದ್ವಿ. ನನ್ನ ತಮ್ಮನೂ ಕೂಡ ಬಂದ. ಇನ್ನು ಒಬ್ರಿಗೇ ಆಗಲ್ಲ ಅದು, ನಮ್ಮ ಯಜಮಾನ್ರು ಒಬ್ಬರೇ ಒಬ್ರು ಎತ್ಕೊಟ್ರೆ ಒಬ್ಬರು ಜೋಡಿಸ್ಕೊಬೋದು ನೀಟಾಗಿ. ಸೊ ಹಾಗಾಗಿ ನನ್ನ ತಮ್ಮನೂ ಕೂಡ ಬಂದ. ಇವ್ರು ಊರಿಗೆ ಹೋಗಿದ್ರಿಂದ ಸ್ವಲ್ಪ ಲೇಟ್ ಆಗೋಗ್ಬಿಡ್ತು ಹುಲ್ಲಲ್ಲೇ ಮೆದೆ ಹಾಕೋಷ್ಟರಲ್ಲಿ. ಅಂದರು ಪಾಪ ಕತ್ಲಲ್ಲೇ ಕತ್ಲಾಗೋಯ್ತು ಅವ್ರು ಹಾಕಿ ಮುಗಿಸೋ ಅಷ್ಟರಲ್ಲಿ, ಹಂಗೂ ಹಾಕಿದ್ರು. ಆಮೇಲೆ ನಮ್ಮ ಅತ್ತೆ ನುಗ್ಗೆ ಸೊಪ್ಪು ಕೇಳ್ತಾಯಿದ್ರು, ಈ ಕಡೆ ಅವ್ರ ಮಗಳು ನುಗ್ಗೆ ಸೊಪ್ಪು ಬೇಕು ಅಂತ ಅಂದಿದ್ರು. ನಮ್ಮ ಅತ್ತೆನೇ ಪಾಪ ಕತ್ಲಾಗ್ಬಿಟ್ಟಿತ್ತಲ್ಲ, ಇನ್ನು ಅವ್ರು ಬೇರೆ ಆ ಕಡೆಯವರೇ, ಅವ್ರನ್ನ ಕೂಗಿದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಪಾಪ ಅವರೇ ಹತ್ತಿ ತರಿತಾಯಿದ್ರು. ನಿಜವಾಗ್ಲೂ ಎಷ್ಟು ಸೆನ್ಸಿಟಿವ್ ಗೊತ್ತಾ ನುಗ್ಗೆ ಮರ, ಒಂಚೂರು ಬೆಂಡಾಯಿತು ಅಂದರೆ ಮಿಸ್ಸಾಗಿ ಸರಿಯಾಗಿ ಕೆಳಗಡೆ ಬಿದ್ದೋಗ್ಬಿಡ್ತೀವಿ ನಿಜವಾಗ್ಲೂ. ನಾನು ಅದಕ್ಕೆ ಮರ ಗಿರ ಎಲ್ಲ ಹತ್ತಕ್ಕೆ ಹೋಗೋದೇ ಇಲ್ಲ.
ನನ್ನ ಮಕ್ಕಳು ಈ ಕಡೆ ಬೆಂಕಿಗೆ ಬಿಸಿ ಕಾಯ್ತೀವಿ ಬಿಸಿ ಕಾಯ್ತೀವಿ ಅಂದ್ಕೊಂಡು ಅಲ್ಲಿ ಇಲ್ಲಿ ಆದಿ ಬೀದಿಲಿ ಬಿದ್ದಿರೋ ಪ್ಲಾಸ್ಟಿಕ್ನೆಲ್ಲ ತಂದು ಹಾಕ್ಕೊಂಡು ಮನೆ ಹತ್ರ ಎಲ್ಲ ಗಲೀಜು ಮಾಡ್ತಾ ಬಿದ್ದಿದ್ರು. ನಮ್ಮ ಮಾವ ಊರಿಗೆ ಹೋಗಿ ಉಳ್ಕೋತೀನಿ ಅಂತಂದು ಮತ್ತೆ ವಾಪಸ್ ಬಂದರು. ನಾನು ರೇಗಿಸ್ತಾ ಇದ್ದೆ, ಹೋಗ್ತೀನಿ ಅಲ್ಲೇ ಇರ್ತೀನಿ ಅಂದ್ಬಿಟ್ಟು ಯಾಕೆ ರಿಟರ್ನ್ ಬಂದುಬಿಟ್ರಿ ಅಂತ. ಅವರು ನಗ್ತಾಯಿದ್ರು, ರೇಗಿಸ್ತಾಳಲ್ಲ ಇವಳು ನನ್ನ ಅಂತ. ಹಾಗೆ ಅವ್ರು ಹೇಳ್ತಿದ್ರು, ನಿಧಾನಕ್ಕೆ ಹುಷಾರಾಗಿ ಜೋಡಿಸಿ ಟೈಟಾಗಿ ಕಟ್ಟಿ ಅದನ್ನು ಜೋಡಿಸ್ರಿ ಅಂತ ಹೇಳ್ತಿದ್ರು. ಯಾಕಂದರೆ ಉರುಳ್ಕೊಬಿಡುತ್ತೆ ಅದು, ರೋಲ್ ಸುತ್ತಿರ್ತಾರಲ್ವ, ಸೊ ಹಾಗಾಗಿ. ನಮ್ಮ ಅತ್ತೆ ಈ ಕಡೆ ನುಗ್ಗೆ ಸೊಪ್ಪು ಸೋ ಸೋಸೋ ಅಷ್ಟರಲ್ಲೇ ಸುಸ್ತಾಗೋಗ್ಬಿಟ್ರು. ಯಾಕಂದರೆ ಸಿಕ್ಕಾಪಟ್ಟೆ ಉಳುಕು ಅಂದರೆ ಉಳುಕಿತ್ತು. ನಾವು ಅದಕ್ಕೆ ಬೆಂಗ್ಳೂರಿಗೆ ತೊಗೊಂಬರ್ಲಿಲ್ಲ, ಅಲ್ಲೇ ಒಂದು ಸ್ವಲ್ಪ ಸಿಕ್ತು, ಅದನ್ನೇ ಹಾಕಿ ಉಪ್ಪೆಸರು ಮಾಡಿಬಿಟ್ಟೆ. ಸಂಜೆ ಆಗಿದ್ದರಿಂದ ಮನೇಲೂ ಕೂಡ ದೀಪ ಹಚ್ಚಿ ಆಮೇಲೆ ನಾನು ಅಡುಗೆ ಮಾಡೋಣ ಅಂತ ಹೋದೆ. ತೊಗರಿಕಾಯಿ ಅಂತೂ ಸಖತ್ತಾಗಿತ್ತು, ಒಂದು ಕಾಳು ಕೂಡ ಉಳುಕಿರಲಿಲ್ಲ, ಸಖತ್ತಾಗಿತ್ತು ಕಾಳು. ಒಂದು ಕೆ ಜಿ ಏನೋ ತಂದಿದ್ರು ಅನಿಸುತ್ತೆ ನಮ್ಮತ್ತೆ, ಚೆನ್ನಾಗಿತ್ತು ಕಾಳು. ಈ ಕಡೆ ಹಸಿಕಾಯಿ ಆಗಿದ್ದರಿಂದ ಹಸಿಮೆಣ್ಸಿನ್ಕಾಯಿ ಖಾರ ಆಡ್ಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿನೂ ಕೂಡ ಕಾಳು ಜೊತೆಗೆ ಬೇಯಕ್ಕೆ ಹಾಕಿದ್ದೆ. ಹಾಗೆ ಒಂದೇ ಒಂದು ಸ್ವಲ್ಪ ಹಾಲು ಹಾಕಿದ್ರು ನಮ್ಮತ್ತೆ, ಯಾಕಂದರೆ ಸಾರು ಒಗ್ರು ಹೊಡೆಯುತ್ತೆ, ಒಗ್ಚು ಹೊಡೆಯುತ್ತೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಸ್ವಲ್ಪ ಹಾಲನ್ನು ಕೂಡ ಹಾಕಿದ್ರು. ಸಾಂಬಾರಂತೂ ನಿಜವಾಗ್ಲೂ ಸಖತ್ತಾಗಿತ್ತು ಟೇಸ್ಟು. ನಮ್ಮ ಅತ್ತೆನೂ ಈ ಕಡೆ ಉಪ್ಸಾರು ಖಾರನೂ ರೆಡಿ ಮಾಡಿದ್ರು. ಅದೇನೋ ಗೊತ್ತಿಲ್ಲ, ನಮ್ಮ ಅತ್ತೆ ಮಾಡಿದ್ರೇ ಟೇಸ್ಟೇ ಒಂಥರ. ಉಪ್ಸಾರು ಖಾರ ನಮ್ಮ ಕೈಲೂ ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ಈ ಕಡೆ ನಾನು ಹಿಟ್ಟು ಮುದ್ದೆ ಕಟ್ಕೊಂಡೆ, ಅಷ್ಟೊತ್ತಿಗೆ ನಮ್ಮ ಅತ್ತೆ ಕಾಳು ಪಲ್ಯನೂ ಕೂಡ ಒಗ್ಗರಣೆ ಮಾಡಿದ್ರು. ಅದೇನು ಅಂತಲೇ ಗೊತ್ತಿಲ್ಲ, ನಾನು ಊರಿಗೆ ಹೋದಾಗ ಅಡುಗೆ ಮಾಡಿದಾಗ ಬರೋ ಟೇಸ್ಟೇ ಬೇರೆ. ಬೆಂಗಳೂರಲ್ಲಿ ಅದೇ ಸೊಪ್ಪು ಅದೇ ಕಾಳು ತಂದು ಇಲ್ಲಿ ಮಾಡಿದ್ರು ಆ ಟೇಸ್ಟ್ ನಿಜವಾಗ್ಲೂ ಬರಲ್ಲ. ಬಿಸಿ ಬಿಸಿ ಮುದ್ದೆ, ಉಪ್ಸಾರು, ಕಾಳು ಪಲ್ಯ ಸಖತ್ತಾಗಿತ್ತು ನೈಟು ಊಟ ಅಂತೂ. ನಾವೆಲ್ಲರೂ ಈ ಥರ ಒಟ್ಟಿಗೆ ಕೂತ್ಕೊಂಡು ತಿಂದು ಸುಮಾರು ವರ್ಷಗಳೇ ಆಗೋಗ್ಬಿಟ್ಟಿತ್ತು. ನನ್ನ ಮಕ್ಕಳು ಹುಟ್ಟೋಕ್ಕೂ ಮುಂಚೆ ನಾವು ಈ ಥರ ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ವಿ. ಬಟ್ ಇವಾಗ ಕನಸೇ ಆಗ್ಬಿಟ್ಟಿದೆ, ಯಾಕಂದರೆ ಮಕ್ಕಳೇ ಒಂದು ಟೈಮಲ್ಲಿ ತಿಂತಾರೆ, ನಾವೇ ಒಂದು ಟೈಮ್ ಕೂತ್ಕೊಂಡು ತಿಂತೀವಿ. ಸೊ ಹಾಗಾಗಿ ನಂಗೆ ಸಖತ್ ಖುಷಿ ಆಗೋಯ್ತು. ಎಲ್ಲ ಕೆಲಸನೂ ಮುಗಿಸಿ ಅಡುಗೆ ಮನೆ ಯಾವಾಗಲೂ ಹಿಂಗೆ ನಮ್ಮ ಅತ್ತೆ ನನ್ನ ಮದುವೆ ಆಗಿ ಹೋದಾಗಿಂತನೂ ಹೇಳ್ಕೊಟ್ಟಿರೋದೇ ಫಸ್ಟು ಇದು. ಅಡುಗೆ ಎಲ್ಲ ಆಗಿದ ತಕ್ಷಣ ಎಲ್ಲನೂ ಹಂಗೆ ಇಟ್ಟು ಮಲ್ಕೋಬಾರ್ದು, ಎಲ್ಲನೂ ಕ್ಲೀನಾಗಿ ಇಟ್ಟು ಇಟ್ಕೊಂಡು ಇಟ್ಟಿರಬೇಕು. ಅಂದರೆ ಎಲ್ಲ ತೊಳ್ದು ಬೆಳಗ್ಗೆ ಎಲ್ಲ ಮಾಡಿ ಆಮೇಲೆ ಮಲ್ಕೊ ನೀನು ಅಂತ ಅವ್ರು ಅವಾಗಿಂದನೂ ಹೇಳ್ಕೊಟ್ಟಿದ್ರು. ನಾನು ಇವಾಗಲೂ ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ಆಮೇಲೆ ನಾನು ಎಲ್ಲ ಕೆಲಸ ಬ ಮುಗಿಸಿ ರೂಮಿಗೆ ಬಂದರೆ ಅಪ್ಪ ಮಕ್ಕಳೆಲ್ಲ ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಬಿಟ್ಟಿದ್ರು. ಇವಾಗ ಎಲ್ಲ ಕೆಲಸನೂ ಮುಗೀತು. ಬೆಳಗ್ಗೆ ಬೇರೆ ಬೇಗ ಎದ್ದು ಬೆಂಗಳೂರಿಗೆ ಹೊರಡಬೇಕು. ಇನ್ನು ಹೇಳ್ಬೇಕಂದ್ರೆ ನಾನು ಇವತ್ತೇ ಹೋಗಬೇಕಾಗಿತ್ತು ಮಕ್ಕಳನ್ನ ಕರ್ಕೊಂಡು. ನಮ್ಮ ಅತ್ತೆ ಬೇಡ ನಾಳೆ ಹೋಗುವಂತೆ, ಇವತ್ತೊಂದಿನ ಇದ್ಬಿಡು ಅಂತ ಹೇಳ್ಬಿಟ್ಟು ಉಳಿಸ್ಕೊಂಡ್ರು. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬೇರೆ ಹೋಗಬೇಕು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.